ರತ್ನದ ಸಂಕೋಲೆಯಾದರೆ ತೊಡರಲ್ಲವೇ, ಮುತ್ತಿನ ಬಲೆಯಾದರೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆಯ ಹೊಯ್ದರೆ ಸಾಯದಿಬ್ಬರೆ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ. ನಿಮ್ಮಲ್ಲಿ ಶೇರ್ ಅಂತ ಇರುತ್ತೆ, ವಾಟ್ಸಪ್ಪಲ್ಲಿ ಇಪ್ಪತ್ತು ಜನಕ್ಕೆ ಕನಿಷ್ಠ ಶೇರ್ ಮಾಡಿ. ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಮೂರು ದೃಷ್ಟಾಂತಗಳನ್ನು ಕೊಟ್ಟಿದ್ದಾರೆ. ಮದದ ಸಂಕೋಲೆಯಾದರೆ ತೊಡರಲ್ಲವೇ, ಮುತ್ತಿನ ಬಲೆಯಾದರೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆಯ ಹೊಯ್ದರೆ ಸಾಯದಿಪ್ಪರೆ. ಈ ಮೂರು ದೃಷ್ಟಾಂತಗಳನ್ನು ನೋಡೋಣ. ರತ್ನ, ಮುತ್ತು, ಚಿನ್ನ. ರತ್ನದಿಂದ ಸಂಕೋಲೆಯನ್ನು ಮಾಡಲಾಗಿದೆ, ಮುತ್ತಿನಿಂದ ಬಲೆಯನ್ನು ಮಾಡಲಾಗಿದೆ, ಚಿನ್ನದಿಂದ ಖಡ್ಗವನ್ನು ಮಾಡಲಾಗಿದೆ. ಸಂಕೋಲೆ ಅಂದ್ರೇನು? ಕೈಗೆ ಹಾಕ್ತಕ್ಕಂಥ ಕೋಳಗಳು. ರತ್ನದ ಸಂಕೋಲೆ, ಕೋಳಗಳು ಏನಿದಾವಲ್ಲ ಅವು ರತ್ನದ್ದು ಅಂತೇಳಿ ಕೈಗೆ, ಎರಡು ಕೈಗೆ ಕೋಳುಗಳನ್ನು ಹಾಕೊಳಕ್ಕೆ ಬರ್ತದ? ಕೈಗಳಿಗೆ ಕೋಳುಗಳನ್ನು ರತ್ನದ್ದು ಅಂತ ಹಾಕ್ಕೊಂಡ್ರೆ ನಮ್ಮ ಸ್ವಾತಂತ್ರ್ಯ ಹೋಗ್ತದೆ, ಜೀವನವೇ ಬಂಧನವಾಗ್ತದೆ, ಪ್ರಗತಿಯ ಕುಂಠಿತ ಆಗ್ತದೆ, ನಾವು ಏನು ಪ್ರಗತಿ ಆಗೋದಿಲ್ಲ, ನಮ್ಮ ಜೀವನ ಅಲ್ಲಿಗೆ ಮುಗೀತು. ರತ್ನದ ಸಂಕೋಲೆಯಾದರೆ ತೊಡರಲ್ಲವೇ. ಇನ್ನು ಎರಡನೇದು, ಮುತ್ತಿನ ಬಲೆಯಾದರೆ ಬಂಧನವಲ್ಲವೇ. ಬಲೆಯನ್ನು ಮುತ್ತಿನಿಂದ ಮಾಡಲಾಗಿದೆ, ಮುತ್ತಿನಿಂದ ಬಲೆಯನ್ನು ಮಾಡಲಾಗಿದೆ. ಇದು ಮುತ್ತು ಅಂತೇಳಿ ನಾವು ಬಲೆಯನ್ನು ನಮ್ಮ ಮೇಲೆ ಹಾಕ್ಕೊಂಡ್ರೆ ಅದು ಸಂಪೂರ್ಣವಾಗಿ ಬಂಧಿಸ್ಬಿಡುತ್ತೆ. ಈಗ ರತ್ನದ್ದೇನಿದೆಯಲ್ಲ ಸಂಕೋಲೆ, ಅದು ಕೈಗಷ್ಟೇ ಕೋಳುಗಳನ್ನು ಹಾಕಿರುತ್ತೆ. ಬಲೆ ಇದೆಯಲ್ಲ, ಇಡೀ ಶರೀರ ತಲೆಯಿಂದ ಕಾಲವರೆಗೆ ನಮ್ಮನ್ನು ಬಂಧನಕ್ಕೊಳಗಾಕ್ಬಿಡುತ್ತೆ. ಇಡೀ ಶರೀರದ ಯಾವುದಕ್ಕೂ ಸ್ವಾತಂತ್ರ್ಯ ಇರೋದಿಲ್ಲ.
ಸಂಕೋಲೆಗಳಿಗೆ ಕೈಗೆ ಅಥವಾ ಕಾಲಿಗೆ ಸ್ವಾತಂತ್ರ್ಯ ಇರೋದಿಲ್ಲ, ಆದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ತಲೆ ಇವನ್ನೆಲ್ಲ ಆಡಿಸ್ಬೋದು. ಆದರೆ ಬಲೆಯಾಗಿ ಬಿಟ್ಟರೆ ತಲೆಯಿಂದ ಪಾದದವರೆಗೆ ಎಲ್ಲವನ್ನು ಬಂಧನಕ್ಕೆ ಸಿಕ್ಕಿಬಿಡ್ತಾರೆ. ಇನ್ನು ಮೂರನೇ ದೃಷ್ಟಾಂತ, ಚಿನ್ನದ ಕತ್ತಿಯಲ್ಲಿ ತಲೆಯ ಹೊಯ್ದರೆ ಸಾಯದಿಪ್ಪರೆ. ಖಡ್ಗ ಬಂಗಾರದ್ದು ಅಂತೇಳಿ ತಲೆ ಹೊಡಿತಾರೇನ, ಕೂಡಲೇ ಪ್ರಾಣನೇ ಹೋಗ್ತದೆ. ಈ ಮೂರು ದೃಷ್ಟಾಂತಗಳಲ್ಲಿ ಅಕ್ಕಮಹಾದೇವರು ಬಳಸಿರೋದೇನು? ಒಂದು ರತ್ನ, ಇನ್ನೊಂದು ಮುತ್ತು, ಮತ್ತೊಂದು ಚಿನ್ನ. ರತ್ನ ಬಹಳ ಬೆಳೆ ಬಹಳ ಬೆಳೆ ಬಾಳತಕ್ಕಂಥದ್ದು ನವರತ್ನಗಳು. ಆ ನವರತ್ನದಲ್ಲಿ ಒಂದು ಮುತ್ತು, ನಂತರ ಚಿನ್ನ. ಅಕ್ಕ ಮಹಾದೇವಿಯರ ಅನೇಕ ವಚನಗಳಲ್ಲಿ ಮುತ್ತು, ರತ್ನ, ಚಿನ್ನ ಇಂಥ ಉದಾಹರಣೆಗಳು, ದೃಷ್ಟಾಂತಗಳು ಬರ್ತಾ ಇರ್ತವೆ. ಯಾಕೆ ಅಂದರೆ ಅವರ ತಂದೆ ರತ್ನದ ವ್ಯಾಪಾರಿ, ಆಗರ್ಭ ಶ್ರೀಮಂತ, ರಾಜ ಮಹಾರಾಜರಿಗೆ ಬೇಕಾದಂಥವ. ಅಂಥ ರತ್ನ ಪಡೆ ವ್ಯಾಪಾರಿಯ ಮನೆಯಲ್ಲಿ, ಆಗರ್ಭ ಶ್ರೀಮಂತನ ಮನೆಯಲ್ಲಿ ಅಕ್ಕ ಮಹಾದೇವರ ಜನನವಾಗಿತ್ತು. ಯಾಕೆ ಅವ್ರ ಮನೆಯಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯ, ನವರತ್ನಗಳು, ಮರಕತ, ಗೋಮೇಧಿಕ ಇವೆಲ್ಲ ಅವರ ಮನೆಯಲ್ಲಿ ಇರ್ತಿದ್ವು. ಅಕ್ಕ ಮಹಾದೇವರ ಮನೆಯಲ್ಲಿ ತಂದೆ ನಿತ್ಯ ಅವನ್ನೆಲ್ಲ ವ್ಯಾಪಾರ ಮತ್ತು ವಾಸದ ಮನೆಯಲ್ಲೆಲ್ಲ ಇವೆಲ್ಲ, ಯಾಕೆಂದರೆ ಅವ್ರು ವ್ಯಾಪಾರ ಮಾಡೋರು, ಹೋಲ್ಸೇಲು ರಿಟೇಲು ಎಲ್ಲ. ಹೀಗಾಗಿ ಅಂಥದ್ದನ್ನು ಮಗುವಾಗಿದ್ದಾಗಲಿಂದ ಅಕ್ಕ ಮಹಾದೇವರು ಅವನ್ನೆಲ್ಲ ನೋಡಿದರು. ಆದರೆ ರತ್ನದಲ್ಲೇನು ಸಂಕೋಲೆ ಮಾಡಲ್ಲ, ಮುತ್ತಿನಲ್ಲಿ ಬಲೆಯನ್ನು ಮಾಡಲ್ಲ, ಚಿನ್ನದಲ್ಲಿ ಖಡ್ಗವನ್ನೇನು ಮಾಡಲ್ಲ. ಇವೆಲ್ಲ ಯಾವುದ್ರಲ್ಲಿ ಮಾಡಿರ್ತಾರೆ? ಲೋಹ, ಕಬ್ಬಿಣದಿಂದನೇ ಮಾಡಿರ್ತಾರೆ. ಕಬ್ಬಿಣದಿಂದ ಬ ಖಡ್ಗ, ಕಬ್ಬಿಣದಿಂದ ಕೋಳ, ಕಬ್ಬಿಣದಿಂದಲೇ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬಲೆಯನ್ನು ಮತ್ತು ಇನ್ನು ದಾರಗಳಿಂದ ಮಾಡಿರ್ತಾರೆ. ಮುತ್ತು, ರತ್ನ, ಚಿನ್ನಗಳಿಂದ ಮಾಡಿರಲ್ಲ. ಆದರೆ ಅಕ್ಕ ಮಹಾದೇವರು ರತ್ನದ ಸಂಕೋಲೆ, ಮುತ್ತಿನ ಬಲೆ, ಚಿನ್ನದ ಕತ್ತಿ ದೃಷ್ಟಾಂತವನ್ನು ಯಾಕೆ ಕೊಟ್ಟರು? ಅವರು ಲೋಹದ ಕತ್ತಿಯನ್ನು ನೋಡಿದರು, ಲೋಹದ ಸಂಕೋಲೆಗಳನ್ನು ನೋಡಿದರು ಮತ್ತು ಬೇರೆ ಬಲೆಗಳನ್ನು ನೋಡಿದರು. ಆದರೆ ಇಲ್ಲಿ ಆ ಲೋಹದ ವಸ್ತುಗಳನ್ನು ತೆಗೆದು ಎಲ್ಲಕ್ಕ ಮುತ್ತು, ರತ್ನ, ಚಿನ್ನದ ಆಯುಧಗಳನ್ನು ಮಾಡುತ್ತಾರೆ, ಅವುಗಳನ್ನು ವಿವರಿಸ್ತಾರೆ. ಯಾಕೆ ಅಂದರೆ ಅವರು ಬದುಕುವಂಥ ವೈಭವದ್ದು. ಅವರು ವೈಭವದ ಬದುಕನ್ನು ಬದುಕ್ತಂಥವ್ರು. ಬಾಲ್ಯ ಯೌವನದಲ್ಲಿಗೆ ಅವರು ವೈರಾಗ್ಯ, ತಪಸ್ಸು, ಜೋಗ ಜಲಪಾತದಲ್ಲಿ ತಪಸ್ಸು ಕೂಡುವವರೆಗೆ ಮಹಾ ಆಗರ್ಭ ಶ್ರೀಮಂತಿಕೆಯ ಬದಲಿ ಬದುಕನ್ನು ಬದುಕ್ತಂಥವ್ರು. ಅದಕ್ಕಾಗಿ ಅವರಲ್ಲಿ ಇಂಥ ದೃಷ್ಟಾಂತಗಳು, ಉಪಮೆಗಳು, ರೂಪಗಳು ಮೇಲಿಂದ ಮೇಲೆ ಬರ್ತದೆ.
ಸರಿ, ಈಗ ಬಲೆ, ತೊಡರು, ಬಂಧನ, ಸಂಕೋಲೆ ಮತ್ತು ಸಾವು ಇವುಗಳನ್ನು ವಚನದಲ್ಲಿ ಅವರು ರೂಪಕ್ಕೆ ಕೊಡ್ತಾರೆ. ಈಗ ರತ್ನದ ಬಲೆ ಏನು ಮಾಡ್ತದ? ಕೈಗೆ ಬೇಡಿ ಆಗ್ತದೆ. ಮುತ್ತಿನ ಬಲೆ ಏನು ಮಾಡ್ತದ? ಬಂಧನಕ್ಕಿಕ್ತದ. ಚಿನ್ನದ ಕತ್ತಿ ಏನು ಮಾಡ್ತದ? ಸಾವನ್ನು ತರ್ತದ. ಕೋಳ, ಬಲೆ ಮತ್ತು ಸಾವು ಈ ಆಯುಧಗಳಿಂದ ಬರ್ತದೇನು ಪರಿಣಾಮ? ಬಂಧನ ಆಗ್ತದ, ಕೋಳ ಆಗ್ತದ, ಸಾವು ಬರ್ತದ. ಯಾಕೆ? ಅಕ್ಕ ಮಹಾದೇವಿಯ ತಂದೆ ತಾಯಿಗಳಿಗೆ ಸಾವಿನ ಭಯವನ್ನು ಒಡ್ಡಿದ್ದ ಖಡ್ಗದಿಂದ, ನಿನ್ನ ಮಗಳನ್ನು ಲಗ್ನ ಮಾಡಿಕೊಡದೆ ಹೋದರೆ ನಿನ್ನ ಕೊಂದಾಕ್ತೀನಿ ಅಂತ. ಆಗ ಅಕ್ಕ ಮಹಾದೇವರು ಏನು ಮಾಡಿದರು? ತಂದೆ ತಾಯಿಗಳ ಪ್ರಾಣವನ್ನು, ಗುರುವಿನ ಪ್ರಾಣವನ್ನು ಉಳಿಸೋ ಸಲುವಾಗಿ ತತ್ಕ್ಷಣಕ್ಕೆ ಕೆಲವು ನಿಯಮಗಳನ್ನು ಹಾಕಿ, ನಾನು ಲಗ್ನ ಮಾಡ್ಕೊಳ್ಳೋದ ನಂತರ ನನ್ನ ನಿಯಮಾವಳಿಗಳನ್ನು ನೀನು ಒಪ್ಪಬೇಕ, ಒಪ್ಪದ ಮೇಲೆ ಲಗ್ನದ ವಿಚಾರ. ನನಗೆ ಅರಮನೆಗೆ ನಾ ಬರ್ತೀನಿ, ಅಲ್ಲಿ ನನಗೆ ಸ್ವಾತಂತ್ರ್ಯ ಇರಬೇಕು, ನನ್ನ ಜೊತೆ ಶಿವಶರಣರು ಇರ್ತಾರೆ, ನಾನು ಒಬ್ಬಳೇ ಇರೋದಿಲ್ಲ, ನನ್ನ ಜೊತೆ ಅನುಭವದ ಶರಣರ ಪರಿವಾರ ಇರ್ತದ, ಅಲ್ಲಿ ಭಕ್ತಿ ಪೂಜೆ ಪ್ರಾರ್ಥನೆ ನಡಿಲಿಕ್ಕೆ ಅವಕಾಶ ಇರಬೇಕು, ಅಲ್ಲಿ ಶಿವಾನುಭವ ನಡಿಲಿಕ್ಕೆ ಅವಕಾಶ ಇರಬೇಕು, ಯಾವುದೇ ಅಡ್ಡಿ ಬರಬಾರ್ದು. ಮತ್ತು ಅರಮನೆಗೆ ಬಂದಂಥ ಕಾಲಕ್ಕೆ ನಾವು ಯಾವ ಆವರಣದಲ್ಲಿರ್ತೇವೆ ಆ ಆವರಣಕ್ಕೆ ನೀನು ಪ್ರವೇಶ ಮಾಡಬಾರ್ದು. ಮೊದಲು ಅರಮನೆಗೆ ಬರ್ತೀವಿ, ಬಂದ ಮೇಲೆ ನಮ್ಮ ನಿಯಮಗಳಿದೆ, ನಮ್ಮ ನಿಯಮಗಳನ್ನು ಅರಮನೆಯಲ್ಲಿ ನೀನು ಮೊದಲು ಪೂರೈಸು. ನೀನು ಎಂಥವನು ಅನ್ನೋದನ್ನು ನಾವು ಅರಮನೆಗೆ ಬಂದ ಮೇಲೆ ನೋಡ್ತೀವಿ, ಆ ನಂತರ ಲಗ್ನದ ವಿಚಾರ, ಮದುವೆ ವಿಚಾರ. ಅವನೊಬ್ಬ ಹುಚ್ಚ ಕವಿ ಹರಿಹರ ಬರೆದು ಬಿಡ್ತಾನೆ ಏನೇನು, ಅವನಿಗೇನು ಗೊತ್ತದ? ಅವನೊಬ್ಬ ಭಾವವೇಗದ ಕವಿ ಏನೋ ಬರೀತಾನೆ, ಅವನೊಬ್ಬ ವಿಲಾಸಿ ಕವಿ, ಅವನು ನೋಡಿಲ್ವಾ ನಂಬಿಣ್ಣರ ರಗಳೆ ಕಾವ್ಯದೊಳಗೆಲ್ಲ? ಹಂಗೆ ತನ್ನ ವಿಲಾಸವನ್ನು ಅಕ್ಕಮಹಾದೇವರ ಮೇಲೆ ಎರಚಿಬಿಟ್ಟಿದ್ದಾರೆ. ಅಕ್ಕ ಮಹಾದೇವರು ಪರಮ ವೈರಾ ವಿರಾಗ ಮೂರ್ತಿಗಳು. ಇವತ್ತಿಗೂ ಹಳ್ಳಿ ಹಳ್ಳಿಲಿ ಅನೇಕ ತಾಯಂದಿರು ಹಾಡ್ತಾರೆ, ಅಕ್ಕ ಮಹಾದೇವಿ ನೀ ಸಿಕ್ಕಿಲ್ಲವ್ವ ಯಾರಿಗೆ. ಅಕ್ಕ ಮಹಾದೇವಿಯವರು ಯಾರಿಗೂ ಸಿಕ್ಕಿಲ್ಲ. ಇದು ಅಕ್ಕ ಮಹಾದೇವರ ಜ್ಞಾನ, ಭಕ್ತಿ, ವೈರಾಗ್ಯದ ಬದುಕು. ಅವರು ಚಿಕ್ಕ ವಯಸ್ಸು, ಹದಿನೆಂಟು ವಯಸ್ಸು ಇರಬಹುದು, ಅವ್ರ ಚೆಲುವು ಲೋಕೋತ್ತರ, ಅವ್ರ ಸೌಂದರ್ಯ ಲೋಕೋತ್ತರ, ಅವ್ರ ಗಾಯನ, ಅವ್ರ ಯೋಗ, ಅವರ ಅಭ್ಯಾಸ, ಅವ್ರ ಜ್ಞಾನ, ಸಕಲ ಶಾಸ್ತ್ರ ಪರಿಣತಿ, ಅವರ ಪ್ರತಿಭಾಶಕ್ತಿ, ಅವರ ಕವಿತಾಶಕ್ತಿ, ಅವರ ಕಂಠದ ವೈಭವ, ಅದು ಒಂದೇ ಎರಡೇ ಪರಮಾತ್ಮ ನೀಡಿರ್ತಕ್ಕಂಥ ಅನುಗ್ರಹ, ಅವ್ರ ಬುದ್ಧಿಶಕ್ತಿ, ಅವ್ರ ಹೇಡಿಗಳಲ್ಲ. ಅವರು ಎಂಥ ರಿಕ್ತ ಕಠಿಣವಾದ ಸನ್ನಿವೇಶದಲ್ಲಿಯೂ ಕೂಡ ಹೇಗೆ ಎಚ್ಚರಿಕೆಯನ್ನು ತೆಗೆದುಕೊಂಡು ಪಾರಾಗಬೇಕು ಎನ್ನುವ ವಿವೇಕವನ್ನು, ಅರಿವನ್ನು, ಯುಕ್ತಿಯನ್ನು ತಂತ್ರಗಾರಿಕೆಯನ್ನು ತಿಳಿದಂಥ, ಬುದ್ಧಿಶಕ್ತಿಯನ್ನು ತಿಳಿದಂಥವರು. ಆದ ಕಾರಣ ನಿನ್ನ ಅರಮನೆಗೆ ಟೈಮ್ ಬೀಯಿಂಗ್ ಬಂದಿದೆ ಇದು. ಯಾವುದು ಆಪತ್ತು? ತಂದೆ ತಾಯಿಗಳ ಪ್ರಾಣವನ್ನು ಉಳಿಸ್ಬೇಕು, ಗುರುವಿನ ಪ್ರಾಣವನ್ನು ಉಳಿಸ್ಬೇಕು. ಅವ್ರನ್ನೇನು ಮಾಡ್ತಾನ? ಕಾರಾಗೃಹಕ್ಕೆ ಹಾಕ್ತಾನ, ಕೈ ಕೋಳ ತೊಡಿಸ್ತೀನಿ ಅಂತಾನ, ಅವ್ರ ತಲೆ ತೆಗಿತೀನಿ ಅಂತಾನ. ಏ ಅವೆಲ್ಲ ಬಿಡು, ನಾನು ಅರಮನೆಗೆ ಬರ್ತೀನಿ, ಆದರೆ ನೀನು ನಾನು ಹೇಳಿದ ಮಾತು ಮೊದಲು ಕೇಳು. ನಾವು ಅರಮನೆಗೆ ಬಂದರೆ ಶಿವಾನುಭಾವವನ್ನು ಅಲ್ಲಿ ಪ್ರತಿನಿತ್ಯ ನಡಿಬೇಕು, ಲಿಂಗ ಪೂಜೆ ತ್ರಿಕಾಲದಲ್ಲಿ ನಡಿಬೇಕು, ನಮಗೆ ಪೂಜೆ ಪತ್ರೆ ಪುಷ್ಪ ಇತ್ಯಾದಿ ಏನಿದೆ ಅವೆಲ್ಲ ತರಲಿಕ್ಕೆ ಬಿಡಲಿಕ್ಕೆ ಅವಕಾಶ ಇರಬೇಕು. ಶಿವಶರಣರು ನನ್ನ ಜೊತೆ ಇರಲಿಕ್ಕೆ ಅವಕಾಶ ಇರಬೇಕು. ನಿನ್ನ ಅರಮನೆಯ ಪರಿವಾರದವರು ನನ್ನ ಹತ್ರ ಇರಬಾರದು. ನಿನ್ನ ಅರಮನದ ಪರಿಚಾರಕಿಯರು ನಮ್ಮ ಸುತ್ತ ಇರತಕ್ಕಂಥ ಶರಣೆಯರು, ನನ್ನ ಸಖಿಯರು, ನನ್ನ ಸೇವಕಿಯರಿದ್ದಾರೆ, ಅವ್ರಿಗವ್ರು ಪೂರಕವಾಗಿರಬೇಕು. ನಮ್ಮ ಪರಿವಾರ ಹೇಳ್ದಂಗೆ ನಿನ್ನ ಅರಮನೆ ಪರಿವಾರ ಕೇಳಬೇಕು ಅಂದ್ರೆ ಅರಮನೆಗೆ ಬರ್ತೀವಿ, ಇಲ್ಲದೇವರು ತೈಲಿ ತೆಗಿ ನನ್ನ ತಲೆ ನಾ ಸಿದ್ಧ ಇದ್ದೀನಿ, ನಾನು ಪ್ರಾಣ ಕಳ್ಕೊಳ್ಳೋಕೆ ನಾ ಸಿದ್ಧನ ಇದ್ದೀನಿ, ನೀ ಏನು ಪ್ರಾಣ ಭಯ ಯಾಕೆ ಎದುರಿಸ್ತೀಯೋ? ಈ ಕೂಡಲೇ ನನ್ನ ಪ್ರಾಣವನ್ನು ಕಳ್ಕೊಳ್ಳೋಕೆ ಸಿದ್ಧಲಾಗಿದ್ದೀನಿ. ಅಕ್ಕಮಹಾದೇವರು ಉತ್ತರ ಕೊಡ್ತಾರೆ, ಅಷ್ಟು ಅಮೋಘವಾಗಿ ಉತ್ತರವನ್ನು ಕೊಡ್ತಾರೆ. ನೀ ಏನು ರಾಜ ಮಹಾಬಲಾಢ್ಯ ಅಂತೇಳಿ ತಿಳ್ಕೊಂಡಿದೀಯನ? ಕಾಮ ಬಲ್ಲಿದನೆಂದರೆ ಉರುಹಿ ಭಸ್ಮವ ಮಾಡಿದ, ಗೊತ್ತಾಯ್ತಲ್ಲ? ಬಾಣ ಹೊಡೆದ ಶಿವನನ್ನ ತಪಸ್ಸಿನಿಂದ ಭಗ್ನಗೊಳಿಸ್ತೀನಿ ಅಂತೇಳಿ ತಪೋಭಂಗ ಮಾಡ್ದ. ಕಾಮ ಬಲ್ಲಿದನೆಂದರೆ ಉರುಹಿ ಭಸ್ಮ ಭಸ್ಮವ ಮಾಡಿದ. ಬ್ರಹ್ಮ ಬಲ್ಲಿದನೆಂದರೆ ಶಿರವ ಚಿವುಟಿಯಾಡಿದ, ಗೊತ್ತಾಯ್ತಲ್ಲ? ಬ್ರಹ್ಮ ನಾನೇ ಸೃಷ್ಟಿಕರ್ತ, ನಾನೇ ಎಲ್ಲರಿಗಿಂತ ದೊಡ್ಡವನು ಅಂತ ಹೇಳ್ಕೊಂಡು ಅವನಲ್ಲಿ ಅಹಂಕಾರ ಬಂದರೆ ಸುಳ್ಳು ಹೇಳ್ಕೊಂಡು ಬದುಕನ್ನು ಜೀವನ ಮಾಡ್ಲಿಕ್ಕೆ ಕೊಟ್ಟರೆ ಏನು ಮಾಡ್ದ? ಯಾವ ಮುಖ ಸುಳ್ಳು ಹೇಳ್ತದ ಅದನ್ನು ಚಿವುಟ್ಬಿಟ್ಟ. ಕಾಲ ಬಲ್ಲಿದನೆಂದರೆ ಕೆಡಗಿ ತುಳಿದ. ಮೃತ್ಯು ದೇವತೆ ಎಲ್ಲರಿಗೂ ಬರ್ತಾನೆ, ಹೌದು ಬರ್ತಾನೆ. ಆದರೆ ಶಿವಭಕ್ತರಿಗೆ ಮೃತ್ಯುವನ್ನು ನಾನು ಕೊಡ್ತೀನಿ ಅಂತ ಹೋದ್ರೆ ತ್ರಿಶೂಲವನ್ನು ಯಮಧರ್ಮನಿಗೆ ಹಾಕಿಬಿಟ್ಟ ಪರಮಾತ್ಮ. ತನ್ನ ಭಕ್ತರನ್ನು ಶಿವನು ಕಾಪಾಡ್ತಕ್ಕಂಥವನು. ಆದದ್ದರಿಂದ ಅಕ್ಕಮಹಾದೇವರು ಹೇಳ್ತಾರೆ, ಆ ವಯಸ್ಸಿನಲ್ಲಿ ಲಗ್ನ ಮಾಡ್ಕೋ ರಾಜನನ್ನ ಅಂತೇಳಿ ಉಪದೇಶ ಮಾಡಕ್ಕೆ ಬಂದಂಥವ್ರಿಗೆ, ಅರಮನೆಯ ಪರಿವಾರದವರಿಗೆ ಹೇಳ್ತಾರೆ ಅವರು, ಎಲೆ ಅವ್ವ ನೀನು ಕೇಳ ತಾಯೇ, ವಿಷ್ಣು ಬಲ್ಲಿದನೆಂದರೆ ಮುರಿದು ಕಂಕಾಳವ ಪಿಡಿದ. ಏ ನಾನೇ ಮಹಾಬಲಾಢ್ಯ ಅಂತೇಳಿ ಅವನು ವರಾಹ ರೂಪ ತಾಳಿ ಮತ್ತೇನೋ ಮಾಡಿಕೊಂಡು ಮತ್ತು ಕೂರ್ಮಾವತಾರವನ್ನು ತಾಳಿ ಮತ್ತೇನೋ ಮರೆಯಕ್ಕೆ ಕೊಟ್ರೆ ಅದರ ಬೆನ್ಮೂಳೆಯನ್ನೇ ಮುರಿದು ಹಾಕಿ ಅವನು ಅವ್ರನ್ನೂ ಕೂಡ ಸಂಹಾರ ಮಾಡಿದ್ದಾನೆ. ತ್ರಿಪುರರ ಕೋಟೆ ಬಲ್ಲಿತ್ತು ಎಂದರೆ ನೊಸಲ ಕಣ್ಣಿಂದ ಉರುಗಿದ. ತ್ರಿಪುರಾಸುರರು ಮೂರು ಲೋಕದವನ್ನು ಅಂತರಿಕ್ಷದಲ್ಲಿ ನಿರ್ಮಾಣ ಮಾಡ್ಕೊಂಡು ಬದುಕ್ತಾ ಇದ್ರು ಲೋಕಕಂಟಕರಾಗಿ. ಅಂಥವ್ರಿಗೆ ಸಾವೇ ಇಲ್ಲ. ಅವ್ರಿಗೆ ಸಾವಾಗಿ ಆ ಸಾವು ಯಾವಾಗ? ಒಂದೇ ಬಾಣದಲ್ಲಿ ಮೂರು ಅಂತರಿಕ್ಷದ ನಗರಗಳನ್ನು ಸುಟ್ಟು ಭಸ್ಮ ಮಾಡೋದಾದರೆ ಮಾತ್ರ ಸಾವು. ಅಂಥ ಬಾಣವನ್ನು ಧನುರ್ಧಾರಿಯಾಗಿ ನಿಂತಹ ಶಿವ ಬಾಣವನ್ನು ಹೊಡಿತಾನೆ. ತ್ರಿಪುರರ ಕೋಟೆ ಬಲ್ಲಿತ್ತು ಎಂದರೆ ನೊಸ್ ಒಂದೇ ಅಂಬಿನಲ್ಲಿ ಸುಟ್ಟು ಉರುಗಿದ. ಇದು ಕಾರಣ ಚನ್ನಮಲ್ಲಿಕಾರ್ಜುನ ಗಂಡ ನನಗೆ ಜನನ ಮರಣಕ್ಕೊಳಗಾದನ ಬಲುಹನೇನ ಬಂಡಿಬೆ. ನನ್ನ ಗಂಡ ಯಾರು ಗೊತ್ತಾ? ಚನ್ನಮಲ್ಲಿಕಾರ್ಜುನ, ಜನನ ಮರಣವಿಲ್ಲ. ನಾನು ಸತ್ತು ಹುಟ್ಟತಕ್ಕಂಥವನ್ನ ಲಗ್ನ ಮಾಡ್ಕೊಳ್ತಕ್ಕಂಥವಳಲ್ಲ. ಹೇಳಿ ನಿಮ್ಮ ರಾಜನಿಗೆ. ಅಕ್ಕ ಮಹಾದೇವರು ಏನು ಧೈರ್ಯ ರೀ, ಏನು ಕೆಚ್ಚಿರಿ, ಏನು ಆತ್ಮವಿಶ್ವಾಸ. ಪ್ರಾಣ ತೆಗಿತೀನಿ ಅನ್ನತಕ್ಕಂಥ ಸಂದರ್ಭದೊಳಗೆ ನಿನ್ನ ತಂದೆ ತಾಯಿ ಪ್ರಾಣ ತೆಗಿತೀನಿ, ಅವ್ರ ಕೈಗೆ ಕೋಳ ಹಾಕಿದ್ದಾನೆ, ಗುರುವಿನ ಕೈಗೆ ಕೋಳ ಹಾಕಿದಾನ, ತಂದೆ ತಾಯಿಗಳ ಕೈ ಕೋಳ ಹಾಕಿದಾನೆ, ಅವ್ರು ತಗೊಂಡೋಗಿ ಕಾರಾಗೃಹಕ್ಕೆ ವಾಸ ಹಾಕಿ ಹಾಕಿದಾನೆ, ಅವ್ರ ಪ್ರಾಣ ತೆಗಿತೀನಿ ಅಂತ ಹೇಳ್ತಾ ಇದ್ದಾನೆ, ನೀನು ಲಗ್ನ ಮಾಡದೆ ಹೋದ್ರೆ. ಇದಕ್ಕೆ ಅಂತಹ ಸಂದರ್ಭದಲ್ಲಿಯೂ ಕೂಡ ಅಕ್ಕ ಮಹಾದೇವರು ಎಂಥ ವಿವೇಕ ಅವರು ಹೇಳ್ತಾರೆ. ಹೀಗೆ ಅಕ್ಕ ಮಹಾದೇವಿಯವರು ಅಮೋಘವಾದ ಜ್ಞಾನ, ಅಮೋಘವಾದ ಅರಿವು, ಅಮೋಘವಾದ ವಿವೇಕದಿಂದ ನಾನು ಅರಮನೆಗೆ ಬರ್ತೇನೆ, ಆದರೆ ನನಗೆ ಸ್ವಾತಂತ್ರ್ಯ ಇರಬೇಕು. ನಾನು ಒಪ್ಪುವರೆಗೆ ನನ್ನ ಭಕ್ತಿಯನ್ನು, ನನ್ನ ಅನುಭವ ಜೀವನಕ್ಕೆ ಅರಮನೆಯಲ್ಲಿ ನೀನು ಹೇಗೆ ಸಹಕಾರಿಯಾಗಿರ್ತೀಯ ಅನ್ನೋದನ್ನು ಅರಮನೆಯಲ್ಲಿ ನಾನು ಕೆಲವು ಕಾಲ ನಿನ್ನನ್ನು ನಾನು ಪರೀಕ್ಷೆ ಮಾಡುತ್ತೇನೆ, ನಿನ್ನ ನಡವಳಿಕೆ, ನಿನ್ನ ಗುಣ ಎಲ್ಲ. ಆ ನಂತರ ನಿನ್ನ ಜೊತೆ ಲಗ್ನ, ಆ ನಂತರ ನಿನ್ನ ಜೊತೆ ಕೂಡೋದು. ಹೀಗೆ ಅಕ್ಕ ಮಹಾದೇವರ ನಿಯಮಗಳನ್ನು ಹಾಕಿ ತಮ್ಮ ಸುತ್ತ ಶಿವಾನುಭಾವಿಗಳು, ಶಿವಶರಣ ಶಿವಶರಣರು, ಸಖಿಯರು, ಸೇವಕಿಯರು, ಸದ್ಭಕ್ತರನ್ನು ಇರಿಸಿಕೊಂಡು ಅರಮನೆಯಲ್ಲಿ ಅವರು ಶಿವಾನುಭಾವ ತಪೋ ಜೀವನವನ್ನು ನಡೆಸೋ ಕಾಲಕ್ಕೆ ಒಬ್ಬ ತಪಸ್ವಿಯನ್ನ ರಾಜ, ಕ್ರೂರಿ ರಾಜ ಲಗ್ನ ಮಾಡ್ಕಂತೀನಿ ಅಂತ ಬರ್ತಾನೆ. ಅವನಿಗಾಗಲೇ ಲಗ್ನ ಆಗಿದೆ. ಅಕ್ಕ ಮಹಾದೇವರಂಥ ವಯಸ್ಸಿನ ಹೆಣ್ಮಕ್ಳು ಮೊದಲು ಲಗ್ನಕ್ಕೆ ಬಂದಾರ. ಅವನು ಲಗ್ನ ಮಾಡ್ಕೊಳ್ಳೋದಾದರೆ ಬೇಕಾದಷ್ಟು ಜನ ಚೆಲುವೆಯರು ಹುಡುಗಿಯರು ಲೌಕಿಕದಲ್ಲಿದ್ದಾರೆ. ತಪಸ್ವಿನಿಯನ್ನ ಲಗ್ನ ಆಗೋದಲ್ಲ ಅಂತೇಳಿ ಪ್ರಜೆಗಳು ತಿರುಗಿ ಬಿದ್ದು ಚಕ್ರವರ್ತಿಗೆ ದೂರನ್ನು ಸಲ್ಲಿಸ್ತಾರೆ. ಚಕ್ರವರ್ತಿಯ ಪಟ್ಟದ ರಾಣಿ ಬನವಾಸಿಯಲ್ಲಿ ಇರ್ತಾಳೆ ರಂಭಾದೇವಿ, ಬಿಜ್ಜಳ ಚಕ್ರವರ್ತಿಯ ಪಟ್ಟದ ರಾಣಿ. ಚಕ್ರವರ್ತಿ ಬಿಜ್ಜಳನಿಗೆ ಸುದ್ದಿ ಹೋಗಿ ಕೂಡಲೇ ಆಜ್ಞೆ ಮಾಡ್ತಾಳೆ ರಂಭಾದೇವಿಗೆ. ರಂಭಾದೇವಿ ತನ್ನ ತಮ್ಮನಾಗಿರ್ತಕ್ಕಂಥ ಬೊಮ್ಮಣಯ್ಯ ದಂಡನಾಯಕ ಬೆಳುವಲ ಮುನ್ನೂರು, ತರ್ದವಾಡಿ ಮತ್ತು ಲಕ್ಕುಂಡಿ ಇತ್ಯಾದಿಯನ್ನು ಆಳ್ತಾ ಇರ್ತಕ್ಕಂಥವನ್ನ ಬನವಾಸಿ ಸಾಮ್ರಾಜ್ಯಕ್ಕೆ ನಿಯಮಿಸಿ ಅವನು ಕೂಡಲೇ ಬಂದು ಆ ರಾಜನನ್ನು ಯಾವ ಅಕ್ಕ ಮಹಾದೇವರನ್ನು ಲಗ್ನ ಮಾಡ್ಕೊಳ್ಬೇಕಂತೇಳಿ ಉಡುಕು ಉಡುತಡಿ ಕೋಟೆಗೆ ಎಳತರಿಸಿದ್ದಾನೆ. ಅಂಥ ಕಾಲಕ್ಕೆ ಅವನು ಬಂದು ಆ ರಾಜನನ್ನು ಬಂಧನಕ್ಕಿಕ್ತಾನೆ. ಅಕ್ಕ ಮಹಾದೇವರು ಬಂಧನದಿಂದ ಬಿಡುಗಡೆ ಆಗ್ತಾರೆ. ಈ ವೇಳೆಗಾಗಲೇ ಅಕ್ಕ ಮಹಾದೇವಿಯನ್ನು ನಾನು ಕೂಡಲೇಬೇಕಂತೇಳಿ ಅಷ್ಟೆಲ್ಲ ಶಿವಾನುಭಾವ ಶಿವಶರಣೆಯರು ಸಖಿಯರು ಇದ್ದರೂ ಕೂಡ ಅವರು ಸೀರೆ ಸೆರಗನ್ನು ಬಂದು ಹಿಡಿತಾನೆ. ಆ ಕಾರಣಕ್ಕೆ ದಿಗಂಬರಂಗೆ ಒಲಿದಂಗೆ ವಸ್ತ್ರದ ಹಂಗೇಕೆ ಎಂಬುದಾಗಿ ಅಕ್ಕ ಮಹಾದೇವರು ನಿರ್ವಾಣವನ್ನು ಬಯಲನ್ನು ಉಡ್ತಾರೆ, ಅರಮನೆಯಿಂದ ಬಿಡುಗಡೆಗೊಳ್ಳುತ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ ಈ ವಚನದೊಳಗೆ, ಸ್ವತಃ ಅವರ ಜೀವನದೊಳಗೆ ರತ್ನದ ಸಂಕೋಲೆ ಬಂದಿತ್ತು, ಅವರ ಜೀವನದಲ್ಲಿ ಮುತ್ತಿನ ಬಲೆ ಬಂದಿತ್ತು, ಅವರ ಜೀವನದಲ್ಲಿ ಚಿನ್ನದ ಖಡ್ಗ ಬಂದಿತ್ತು. ಇವು ಮೂರು ಕೂಡ ಅವರ ಸ್ವಾತಂತ್ರ್ಯ, ಅವರ ಪ್ರಾಣ, ಅವರ ಅಪಹರಣ, ಅವರ ಬಂಧನ, ಅವರಿಗೆ ಕೈ ಕೋಳ, ಇವುಗಳನ್ನು ಮಾಡಲಿಕ್ಕೆ ರಾಜ ಬಂದಿದ್ದ. ಇವೆಲ್ಲ ಯಾವುದು? ಮುತ್ತು, ರತ್ನ, ವಜ್ರ, ವೈಡೂರ್ಯ, ಬಂಗಾರದ್ದು. ನಿನ್ನನ್ನು ಅರಮನೆಯಲ್ಲಿ ಚಿನ್ನದ ಪಲ್ಲಕ್ಕಿಯಲ್ಲಿ ತೂಗ್ತೀನಿ, ಬಂಗಾರದ ಪಲ್ಲಂಗದಲ್ಲಿ ಮಲಗಿಸ್ತೀನಿ, ಮುತ್ತು ರತ್ನ ವಜ್ರ ವೈಡೂರ್ಯದ ಉಯ್ಯಾಲೆಯಲ್ಲಿ ತೂಗ್ತೀನಿ ಅಂತ ಹೇಳಿದರೂ ಕೂಡ ಅಕ್ಕ ಮಹಾದೇವರು ಈ ಸಾವ ಕೆಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕು. ಇವನು ಯೌವನ ಎಷ್ಟು ದಿವಸ ಇರ್ತದ, ಇವನ ಅಧಿಕಾರ ಎಷ್ಟು ದಿವಸ ಇರ್ತದ, ಇವನ ಪರಾಕ್ರಮ ಎಷ್ಟು ದಿವಸ ಇರ್ತದ, ಜನನ ಮರಣ ರೋಗ ಬಂದು ಸಾಯ್ತಾನ, ಇವ ನನ್ನನ್ನೇ ಲಗ್ನ ಮಾಡ್ಕೊಂತಾನ, ನಾನು ಜನನ ಮರಣಕ್ಕೊಳಗಾಗದನ ಚನ್ನಮಲ್ಲಿಕಾರ್ಜುನ ದೇವರನ್ನ ಲಗ್ನ ಮಾಡಿಕೊಳ್ತಕ್ಕಂಥವಳು. ಇದು ಅಕ್ಕ ಮಹಾದೇವರ ಅನುಭವದ ಎತ್ತರ, ಇದು ಅಕ್ಕ ಮಹಾದೇವರ ಅನುಭವದ ಆದರ್ಶ. ಅದನ್ನು ಈ ವಚನದಲ್ಲಿ ಉದಾಹರಣೆ ಆಗಿ ಕೊಡ್ತಾರೆ. ಇವತ್ತು ಜನರಿಗೆ ಮುತ್ತು ರತ್ನ ವಜ್ರ ವೈಡೂರ್ಯ ಅರಮನೆ ಕೊಟ್ಟರೆ ಕೊಡ್ತೀನಿ ಅಂತ ಅಂದರೆ ಒಲ್ಲೆಯನ್ನು ಹುಡುಗಿಯರು ಯಾರು? ಇವತ್ತು ಲೌಕಿಕದ ಹುಡುಗಿಯರು ಎಲ್ಲಿಗೆ ಬಂದಿದ್ದಾರೆ ಅಂದರೆ ಅವನಿಗೆ ಆಗಲೇ ಲಗ್ನ ಆಗಿದೆ, ಒಂದು ಸ್ವಲ್ಪ ದುಡ್ಡು, ಒಂದು ಚೂರು ಕೀರ್ತಿ ಪ್ರಸಿದ್ಧಿ ಬಂದ್ಬಿಟ್ಟಿದೆ ಅಂದರೆ ಅಂಥವನ್ನು ಐದು ಆರು ಜನ ಹುಡುಗಿಯರು ಲಗ್ನ ಮಾಡ್ಕೊಂಡಾರ. ಇದು ಇಂಥ ಕಾಲ. ಇವ್ರಿಗೆಲ್ಲ ದುಡ್ಡೇ ದೊಡ್ಡದಾಗಿ ಕಾಣ್ತದೆ, ಉಳಿದದ್ದೇನು ದೊಡ್ಡದಾಗಿ ಕಾಣೋದಲ್ಲ. ದುಡ್ಡು ಕೀರ್ತಿ ಪ್ರಚಾರವೇ ದೊಡ್ಡದಾಗಿ ಕಾಣ್ತದ. ಆದರೆ ಹನ್ನೆರಡನೇ ಶತಮಾನದೊಳಗೆ ಅಕ್ಕ ಮಹಾದೇವರು ನಿನ್ನ ಯೌವನ, ನಿನ್ನ ಚೆಲುವು, ನಿನ್ನ ಹಣ, ನಿನ್ನ ಅಧಿಕಾರ, ನಿನ್ನ ಪರಾಕ್ರಮ, ನಿನ್ನ ಕೀರ್ತಿ ಇವೆಲ್ಲ ಕಸ ಕಣೋ ಪರಮಾತ್ಮನ ಮುಂದೆ. ನೀನು ಜನನ ಮರಣ ರೋಗ ಮುಪ್ಪು ಇವೆಲ್ಲವುಗಳಿಗೆ ಒಳಗಾಗ್ತಕ್ಕಂಥವನು. ನೀನೇನು ಪಡ್ಕೊಂಡಿದೀಯ ಇವೆಲ್ಲ ಅಶಾಶ್ವತ. ಎಂಥ ಅಶಾಶ್ವತ ವಸ್ತುಗಳು, ಕ್ಷುದ್ರ ಕ್ಷುಲ್ಲಕ, ಇವುಗಳು ನನಗೆ ಬೇಡ ಅಂತಾರೆ. ಅವನ್ನೆಲ್ಲ ಏನಂತಾರೆ? ಮುತ್ತಿನ ಕೋಳ ಅಂತಾರೆ, ಮುತ್ತಿನ ಸಂಕಲೆ ಅಂತಾರೆ. ರತ್ನದ ಕೋಳ, ಮುತ್ತಿನ ಸಂಕಲೆ, ಚಿನ್ನದ ಕತ್ತಿ ಅಂತಾರೆ. ಯಾಕ? ಅವು ಬಂಧನ, ಸ್ವಾತಂತ್ರ್ಯ ಹರಣ, ಸಾವುಗಳನ್ನು ತರ್ತಕ್ಕಂಥವು. ಅಕ್ಕ ಮಹಾದೇವಿಯರು ಅನುಭಾವ ಜೀವನದೊಳಗೆ ಭಕ್ತಿ, ಜ್ಞಾನ, ಅನುಭವ, ಆನಂದ, ಪರಮಾನಂದ ಇವುಗಳನ್ನು ಪಡಿತಕ್ಕಂಥವ್ರು. ಅದು ಈ ವಚನದಲ್ಲಿ ಇರ್ತಕ್ಕಂಥದ್ದು. ಕೊನೆಗೆ ಅವರು ಹೇಳ್ತಾರೆ, ಬಹಳ ಅಮೋಘವಾದ ಮಾತನ್ನು ಹೇಳ್ತಾರೆ ಅಕ್ಕ ಮಹಾದೇವರು. ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ ಅಂತಾರೆ. ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ. ಈಗ ಬಹಳ ಜನ ಭಜನೆ, ಪ್ರಾರ್ಥನೆ, ಪೂಜೆ ಇವೆಲ್ಲ ಮಾಡ್ತಾರೆ. ಹಾಗಾದ್ರೆ ಅಕ್ಕಮಹಾದೇವರು ಭಜನೆ, ಪ್ರಾರ್ಥನೆ ಇವನ್ನು ಮಾಡೋದು ಬೇಡ ಅಂತ ಹೇಳ್ತಾರನ? ಇವುಗಳನ್ನು ಮಾಡುವುದು ಬೇಡ ಅಂತೇಳಿಲ್ಲ. ಭಜನೆ, ಪ್ರಾರ್ಥನೆ, ಪೂಜೆ ಕೇವಲ ಭಜನೆಯಲ್ಲಿ ಮುಕ್ತಾಯ ಆಗಬಾರದು. ಅದು ಸನ್ನಡತೆ, ಸದ್ಗುಣ, ಸದಾಚಾರದಲ್ಲಿ ಪರಿಪಕ್ವಗೊಳ್ಳಬೇಕು, ಮಾಗಬೇಕು ಅನ್ನತಕ್ಕಂಥದ್ದು ಇಲ್ಲಿರ್ತಕ್ಕಂಥ ವಿಚಾರ. ಅವರು ಇಲ್ಲಿ ತಿಳಿಸ್ತಾ ಇರ್ತಕ್ಕಂಥ ಜ್ಞಾನ ವಿಚಾರ ಏನಪ್ಪ ಅಂತ ಹೇಳಿದರೆ, ಲೋಕದ ಭಜನೆಯ ಭಕ್ತಿ ಅಂತಾರೆ. ಇಂಥ ಲೋಕದ ಭಜನೆಯ ಭಕ್ತಿಯನ್ನು ಬಹಳ ಕಡೆ ಮಾಡ್ತಾರೆ. ಅದು ಎಲ್ಲಿವರೆಗೆ ಇರ್ತದ? ಗಂಟ್ಲು ಹರ್ಕೊಳ್ಳೋವರೆಗೆ ಕಿರಿಸ್ತಾರೆ. ನಂತರ ಹಸು ಆಗೋವರೆಗೆ ಎಲ್ಲಿ ಊಟ ಇತ್ಯಾದಿ ವ್ಯವಸ್ಥೆ ಇರ್ತದೋ ಅಲ್ಲಿವರೆಗೆ ಮಾಡ್ತಾರೆ. ಊಟದ ವ್ಯವಸ್ಥೆ ಇಲ್ಲ, ನೀವ ವಾಲಂಟ್ರಿಲಿ ಭಜನೆ ಮಾಡ್ರಿ, ನಿಮಗೆ ನೀವೇ ನಿರಂತರವಾಗಿ ಭಜನೆ ಪ್ರಾರ್ಥನೆ ಮಾಡ್ರಿ. ಆಗ ನೀನು ಯಾವುದೇ ಅಪೇಕ್ಷೆ ಇಲ್ಲದೆ ಭಕ್ತಿಯನ್ನು, ಭಜನೆಯನ್ನು, ಪ್ರಾರ್ಥನೆಯನ್ನು ಮಾಡಿದರೆ ನನಗೆ ಚನ್ನಮಲ್ಲಿಕಾರ್ಜುನನೇ ಬೇಕು, ಪರಮಾತ್ಮನೇ ಬೇಕು ಎಂಬುದಾಗಿ ದಿಟವಾದ ಅನುಭವದ ಹಂಬಲ ಇರೋದಾದರೆ ಆಗ ನಿನಗೆ ಪರಮಾತ್ಮ ಸಿಗ್ತಾನೆ. ಲೋಕದ ಭಜನೆಯ ಭಕ್ತಿ ಅಂದ್ರೆ ಅದು ಕೀರ್ತಿ ವಾರ್ತೆ, ಅದು ದುಡ್ಡಿಗೆ, ಹಣಕ್ಕೆ, ಊಟಕ್ಕೆ, ಪ್ರಚಾರಕ್ಕೆ, ಇದಕ್ಕಾಗಿ ಮಾಡ್ತಕ್ಕಂಥ ಭಕ್ತಿ. ಆ ಭಕ್ತಿಯಲ್ಲಿ ಅರಿವು ಬೇಕು, ಶರಣಾಗತಿ ಬೇಕು, ಹಂಬಲ ಬೇಕು, ಪರಮಾತ್ಮನನ್ನು ಪಡ್ಕೊಳ್ಬೇಕು ಅನ್ನತಕ್ಕಂಥ ನಿಜದ ಗುರಿ ಬೇಕು, ಆದರ್ಶ ಬೇಕು, ಆನಂದದ ಹಂಬಲ ಬೇಕು. ಅದನ್ನು ಅಕ್ಕ ಮಾದೇವರು ಹೇಳ್ತಾ ಇರೋದು. ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ ಎಂಬುದಾಗಿ ಹೇಳಿದರೆ, ಇಂಥ ಲೋಕದ ಭಜನೆಯನ್ನು ಬಹಳ ಜನ ಮಾಡ್ತಾರೆ. ಯಾಕೆ? ರಾಜ ಮಹಾರಾಜರು ದತ್ತಿ ಕೊಡ್ತಾರೆ ಅಂತ ಮಾಡ್ತಾರೆ, ಇನ್ಯಾರೋ ಮತ್ತೆಷ್ಟೋ ಕಾಣಿಕೆ ಕೊಡ್ತಾರೆ ಅಂತ ಮಾಡ್ತಾರೆ. ಹೀಗೆ ಉದರ ನಿಮಿತ್ತಂ ಬಹುಕೃತ ವೇಷ, ಹೊಟ್ಟೆಪಾಡ್ಗ ಇದು ಒಂದು ವೇಷ, ಭಜನೆ ಭಕ್ತಿ ಆಗಬಾರದು. ಅವೆಲ್ಲ ವೇಷಗಳು ಹೊಟ್ಟೆ ಸಲುವಾಗಿ, ಹಸಿವಿನ ಸಲುವಾಗಿ.
ನೀನು ಹಸಿವಾದಾಗ ಹೇಗೆ ಊಟ ಮಾಡ್ತೀಯೋ ಹಂಗ ಈ ಮನಸ್ಸು, ಈ ಚಿತ್ತ ಇದೆಯಲ್ಲ, ಇದಕ್ಕೆ ಹಸಿವಾಗಬೇಕು. ನನಗೇನು ಬೇಕು? ಶಾಶ್ವತವಾದ ಪದವಿ, ಚಿರಂತನವಾದ ನಿತ್ಯದ ಆನಂದ ಬೇಕು ಅನ್ನತಕ್ಕಂಥ ಅರಿವು ಉದಯವಾಗಬೇಕು. ನಾನು ಸತ್ಯ ನಿತ್ಯ ಚಿತ್ ಆನಂದದಲ್ಲಿ ತನ್ಮಯನಾಗಬೇಕು ಅನ್ನತಕ್ಕಂಥ ಜ್ಞಾನೋದಯ ನಿನ್ನಲ್ಲಿ ಆಗಬೇಕು. ಆಗ ಆ ಭಕ್ತಿ. ಈಗ ಅಕ್ಕಮಹಾದೇವರು ವಚನಗಳನ್ನು ಬರ್ದಾರ. ಇವತ್ತು ಇಪ್ಪತ್ತೊಂದನೇ ಶತಮಾನ, ಒಂಬೈನೂರು ವರ್ಷಗಳಾಗೋಯ್ತು. ಒಂಬೈನೂರು ವರ್ಷಗಳಾದರೂ ಕೂಡ ಅಕ್ಕ ಮಹಾದೇವರು ಬರೆದಂಥ ಈ ಕನ್ನಡದಲ್ಲಿರುವ ವಚನಗಳು ವಿಶ್ವದಾದ್ಯಂತ ಪ್ರಸರಣವಾಗಿದ್ದಾವೆ. ಇವನ್ನ ನಾವು ಯಾರೂ ಪ್ರಸಾರ ಮಾಡಿಲ್ಲ. ಆ ವಚನಗಳಲ್ಲಿರ್ತಕ್ಕಂಥ ಸೊಗಸು, ಭಕ್ತಿ, ಜ್ಞಾನ, ಅರಿವು, ಅನುಭವ ಇದನ್ನು ನೋಡಿ ಜಗತ್ತಿನ ಎಲ್ಲ ಹಂಬಲ ಇರ್ತಕ್ಕಂಥವ್ರು, ಲಿಟ್ರೇಚರ್, ಸಾಹಿತ್ಯ, ಅನುಭವ, ಮಿಸ್ಟಿಸಿಸಮ್ ಮತ್ತು ಸ್ಟಡೀಸ್ ಇರ್ತಕ್ಕಂಥವ್ರು ಎಲ್ಲರೂ ವಾಲಂಟ್ರಿಲಿ ಸ್ಟಡಿ ಮಾಡಿದ್ದಾರೆ. ಜ್ಞಾನದ ಹಂಬಲ, ವಿಚಾರ, ಅರಿವು, ಚಿಂತನೆ, ಬುದ್ಧಿಶಕ್ತಿ, ವಿಶ್ಲೇಷಣೆ ಇವು ಯಾರ್ಯಾರಿದೆ ಕ್ರಿಟಿಸಿಸಮ್ಮು, ಲಿಟ್ರೇಚರು, ಮಿಸ್ಟಿಸಿಸಮ್ ಅಂತಾರ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅಕ್ಕ ಮಹಾದೇವರ ವಚನಗಳು ಪಠ್ಯ ವಿಷಯಗಳಾಗಿ ಸ್ನಾತಕೋತ್ತರವಾಗಿ ವಿಶ್ವವಿದ್ಯಾಲಯದಲ್ಲಿ ಅಕ್ಕ ಮಹಾದೇವರ ವಚನಗಳನ್ನು ಸ್ಟಡೀಸ್ ಮಾಡ್ತಾ ಇದ್ದಾರೆ. ನೂರಾರು ಜನ ಅಕ್ಕ ಮಹಾದೇವರ ಮೇಲೆ ಡಾಕ್ಟ್ರೇಟನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ ಅವ್ರ ವಚನಗಳನ್ನು ಅಧ್ಯಯನ ಮಾಡಿ. ಯಾಕೆ? ಅದು ಅಕ್ಕ ಮಹಾದೇವರ ವಚನಗಳ ಒರಿಜಿನಾಲಿಟಿ, ಅದು ಪರಮಾತ್ಮನ ಹಂಬಲ. ಇಂಥ ಅನಂತ ಹಂಬಲದಲ್ಲಿ ಅಕ್ಕ ಮಹಾದೇವರು ಲೋಕಕ್ಕೆ ಏನು ಇಲ್ಲಿ ಅವರು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ನೋಡ್ರಪ್ಪ, ಖಡ್ಗ ಚಿನ್ನದ್ದು, ಬಲೆ ಮುತ್ತಿನದು, ಸಂಕೋಲೆ ರತ್ನದ್ದು ಅಂತೇಳಿ ಅವನ್ನು ನಾವು ಕೈಗೆ, ಶರೀರಕ್ಕೆ, ತಲೆಗೆ ಹೊಡ್ಕೊಳ್ಳೋಕ್ಕೆ, ಹಾಕ್ಕೊಳ್ಳೋಕ್ಕೆ, ಬಂಧಿಸ್ಕೊಳ್ಳೋಕ್ಕೆ ಬರಲ್ಲ. ಅವೆಲ್ಲ ಏನೋ ಬಂಧನವೇ. ಹಾಗೆ ಭಜನೆ ಕೂಡ ಅಷ್ಟೇ. ಹಂಬಲವಿಲ್ಲದ ಭಜನೆ, ದಿಟವಿಲ್ಲದ ಭಜನೆ, ನಿಜದ ಹಂಬಲವಿಲ್ಲದ ಭಜನೆ, ಒಳಗಿನ ಸ್ಫೂರ್ತಿಯ ಯುತವಾಗಿ ಬರದೇ ಇರತಕ್ಕಂಥ ಭಜನೆ ಪರಮಾತ್ಮನ ಮುಟ್ಟೋದಿಲ್ಲ. ಯಾರ್ಯಾರ ಅಂತರಂಗದಿಂದ ಭಜನೆ ಪ್ರಾರ್ಥನೆ ಬರ್ತದೆ ಅದು ಪರಮಾತ್ಮನೇ ಮುಟ್ತದ. ಅಂಥ ಭಕ್ತಿ, ಅಂಥ ಹಂಬಲ ನಿಮ್ಮಲ್ಲಿ ಇರಲಿ ಅನ್ನುವ ವಿವೇಕವನ್ನು ಅಕ್ಕಮಹಾದೇವರು ಕೊಡ್ತಾರೆ. ಆ ಪರಮಾತ್ಮನ ಹಂಬಲದಲ್ಲಿ ಸರ್ವಸ್ವವನ್ನು ಪರಿತ್ಯಾಗ ಮಾಡಿ ಬಂದಂಥವರು ಅಕ್ಕ ಮಹಾದೇವರು. ಅಂಥ ಮುತ್ತು ರತ್ನ ವಜ್ರ ವೈಡೂರ್ಯ ವ್ಯಾಪಾರಿಯ, ರತ್ನದ ವ್ಯಾಪಾರಿಯ ಮಗಳಾಗಿ ಹುಟ್ಟಿ ನನಗೇನು ಬೇಡ ಅಂದರು. ರಾಜ ಅರಮನೆಯಲ್ಲಿ ಇರಿಸ್ಕೊಂತೀನಿ, ನಿನ್ನ ಪಟ್ಟದ ರಾಣಿ ಮಾಡ್ತೀನಿ ಅಂತ ಅಂದರೂ ಕೂಡ ನಿನ್ನ ಅರಮನೆ ತೊಗೊಂಡೋಗಿ, ನಿನ್ನ ರಾಜನ ತೊಗೊಂಡೋಗಿ, ಅವನು ಶೂರ ಧೀರ ತೊಗೊಂಡೋಗಿ ಒಲೆ ಒಳಗೆ ಕಟ್ಟಿಗೆ ಥರ ಉರಿಸ್ಬಿಡು ಅಂದರು.
ಅವರು ಯಾವುದೇ ಸುಖ ಭೋಗಗಳನ್ನು ಹಂಬಲ ಮಾಡಲಿಲ್ಲ. ಅವರು ಚನ್ನಮಲ್ಲಿಕಾರ್ಜುನ ಟ್ರೂತ್, ಆ ಚನ್ನಮಲ್ಲಿಕಾರ್ಜುನ ಸತ್ಯವನ್ನು ಪಡೆದುಕೊಳ್ಳುವುದಕ್ಕಾಗಿಯೇ ತಮ್ಮ ಜೀವನವನ್ನು ಎಲ್ಲ ಇಂಥ ಲೌಕಿಕ ವಸ್ತುಗಳಿಂದ ಪರಿತ್ಯಾಗ ಮಾಡಿ ಆ ಸತ್ಯ ಸತ್ಯವಾದ ಚನ್ನಮಲ್ಲಿಕಾರ್ಜುನನ್ನು ಪಡೆದುಕೊಂಡ್ರು. ಇದು ಅಕ್ಕಮಹಾದೇವರ ಬದುಕು. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ. ನಿಮ್ಮಲ್ಲಿ ಶೇರ್ ಅಂತ ಇರುತ್ತೆ, ವಾಟ್ಸಪ್ಪಲ್ಲಿ ಇಪ್ಪತ್ತು ಜನಕ್ಕೆ ಕನಿಷ್ಠ ಶೇರ್ ಮಾಡಿ.